Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ಇನ್ನೂ ಕೂಡ ಯಾರ ಖಾತೆಗೆ ಜಮಾ ಆಗಿಲ್ಲ ಅವರೆಲ್ಲರೂ ಕೂಡ ಮಸ್ಟ್ ಆ್ಯಂಡ್ should ಆಗಿ ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಅದರ ಜೊತೆಗೆ 24ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಕೂಡ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಹಾಗೆ ತುಂಬಾ ಜನ ಕೇಳ್ತಾ ಇದ್ದಿದ್ದು ಸುಕನ್ಯಾ ಸಮೃದ್ಧಿ ಯೋಜನೆ, ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಕೂಡ ಕ್ಲಿಯರ್ ಆಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ ನನ್ನ ಪೇಜ್ ಲಿಂಕನ್ನು ನಿಮಗೆ ಶೇರ್ ಮಾಡ್ತೀನಿ, ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಸಂಘ ಯೋಜನೆ ಆಲ್ರೆಡಿ ಪ್ರಾರಂಭವಾಗಿದೆ. ಯಾರಿಗಾದ್ರು ಸೇವಿಂಗ್ಸ್ ಮಾಡಬೇಕು ಅಂತ ಇದ್ರೆ ನಿಮ್ಮ ಹತ್ತಿರದಲ್ಲಿರುವಂಥ ಅಂಗನವಾಡಿ ಕೇಂದ್ರಗಳ ಯಾರು ಅಂಗನವಾಡಿ ಟೀಚರ್ಗಳಿರ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಪ್ರತಿ ತಿಂಗಳು ನೀವು 200 ರೂಪಾಯಿಂದ ಸೇವಿಂಗ್ಸ್ನ ಮಾಡ್ಬೋದು. ಸೊ ನಿಮಗೆ ಮುಂದಿನ ದಿನಗಳಲ್ಲಿ 3 ಲಕ್ಷದಿಂದ 30,000ದಿಂದ 3 ಲಕ್ಷದವರೆಗೂ ಲೋನ್ ಕೂಡ ಸಿಗತ್ತೆ. ಸಾರು ಯಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಆ ವಿಚಾರವನ್ನ ಬಿಡೋದಾದ್ರೆ, ಸೊ ಇನ್ನು ನೆಕ್ಸ್ಟ್ ಬರುವಂತ ವಿಚಾರ ಏನಂತ ಅಂದ್ರೆ, ತುಂಬಾ ಜನ ಕೇಳ್ತಾ ಇದ್ರಿ ಕಡಿಮೆ ಗ್ರಾಮಲ್ಲಿರುವಂತಹ ಮಾಂಗಲ್ಯ ಚೈನ್ನ ತೋರಿಸಿ, ಬೆಳ್ಳಿ ಸರಗಳನ್ನ ತೋರಿಸಿ ಅಂತ. ಸೊ ನಾನು ಇವತ್ತಿನ ಸಂಜೆಯ ವಿಡಿಯೋದಲ್ಲಿ ಕಡಿಮೆ ಗ್ರಾಮಲ್ಲಿರುವಂತಹ 916 ಅಲ್ಲಿರುವಂತಹ ಮಾಂಗಲ್ಯ ಚೈನ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಜನಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಸೊ ನಾವು ಮಾಂಗಲ್ಯ ಚೈನ್ನ ಕಡಿಮೆ ಗ್ರಾಮಲ್ಲಿ ಡೈಲಿ ವೇರ್ ಮಾಡೋಕ್ಕೆ ಅಥವಾ 2 ಲೇಯರ್ ಮಾಂಗಲ್ಯ ಚೈನ್ಗಳನ್ನ ತಗೋಬೇಕು ಅಂತ. ಈಗಿನ ಬಂಗಾರದ ರೇಟ್ ಅಂತೂ ಡೇ ಬೈ ಡೇ ಜಾಸ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು, ಕಮ್ಮಿ ಅಂತೂ ಖಂಡಿತ ಆಗ್ತಾ ಇಲ್ಲ. ಸೊ ಈಗ ವೇಸ್ಟೇಜು ಕೂಲಿ ಎಲ್ಲ ಹಾಕಿದ್ರೆ 1 ಗ್ರಾಮಿಗೆ 12,000 12,500 ಮೇಲಾಗ್ತಾ ಇದೆ. ತುಂಬ ಜನಕ್ಕೆ ಈಗ ನ್ಯೂ ಇಯರ್ ಕೂಡ ಬರ್ತಾ ಇದೆ, ಏನಾದ್ರು ಒಂದು ಹೊಸದಾಗಿ ಒಂದು ಗೋಲ್ಡ್ ಪರ್ಚೇಸ್ ಮಾಡೋಣ ಅಂತ ಇರ್ತೀರಾ ಕೆಲವರು, ಅಥವಾ ಬೇರೆ ಏನಾದರೂ ತಗೋಬೇಕು ಅನ್ನೋದೊಂದು ಎಲ್ಲರೂ ಕೂಡ ಹೆಣ್ಮಕ್ಳು ಅಂದಮೇಲೆ ಸಾಮಾನ್ಯ, ಅಥವಾ ಈಗ ತಾಯಂದಿರಾಗಿದ್ರೆ ಡೆಫಿನೆಟ್ಲಿ ಮಗಂಗೋ ಮಗಳಿಗೋ ಏನಾದ್ರು ತಗೋಬೇಕು ಅನ್ನೋದು ಒಂದು ಸಾಮಾನ್ಯವಾಗಿರುತ್ತೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ನೀವು ಗೋಲ್ಡ್ ಅಥವಾ ಸಿಲ್ವರ್ ತಗೋಬೇಕು ಅಂತ ಇದ್ರೆ ಡೆಫಿನೆಟ್ಲಿ ಆಗಿ ಈ ಪೇಜನ್ನು ಮಸ್ಟ್ ಆ್ಯಂಡ್ should ಆಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಡೈಲಿ 2 ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮಾರ್ನಿಂಗ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಈವ್ನಿಂಗ್ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ನಿಮಗೆ ಡೈರೆಕ್ಟಾಗಿ ಲೈವ್ ಆಗಿ ಸಿಲ್ವರ್ ಜ್ಯುವೆಲರಿಗಳಾಗಿರ್ಬೋದು, ಹಾಗೆಯೇ ಗೋಲ್ಡ್ ಜ್ಯುವೆಲರಿಗಳಾಗಿರ್ಬೋದು ಲೈವ್ ಆಗಿ ಶೇರ್ ಮಾಡ್ಕೊತೀನಿ. ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ಅದನ್ನು ನಾನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮಿಸ್ ಮಾಡದೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿದ್ದೀರಂತ ಭಾವಿಸ್ತೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ರಿಲೀಸ್ ಆಗಿರೋದಂತೂ 100% ನಿಜ.
ಎಷ್ಟೋ ಜನ ಮಹಿಳೆಯರಿಗೆ ಈ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ಜಮಾ ಆಗಿರೋದು ನಿಜ. ಸೊ ತುಂಬ ಜನ ಕಮೆಂಟ್ ಮಾಡ್ತೀರಾ, ಇಲ್ಲ ಇಲ್ಲ ಬಂದಿಲ್ಲ, ನೀವು ಹೇಳ್ತಿರೋ ಸುಳ್ಳು ಅಂತ. ದಯವಿಟ್ಟು ಈ ಕಮೆಂಟನ್ನು ಮಾಡೋಕ್ಕಿಂತ ಮುಂಚೆ ಎಷ್ಟೋ ಜನ ಕಮೆಂಟನ್ನು ಮಾಡಿರ್ತಾರೆ, ಇಲ್ಲ ನಮ್ಗೆ ರಿಸೀವ್ ಆಗಿದೆ, ನಿನ್ನೆ ಬಂತು, 2 ಡೇಸ್ ಆಯಿತು, ಇನ್ನೂ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ. ಒಂದ್ಸರಿ ಕಮೆಂಟ್ಗಳನ್ನ ಚೆಕ್ ಮಾಡಿ, ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರಾ ಜನ ಅಥವಾ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರಾ, ಅದನ್ನ ಫಸ್ಟು ಕ್ಲಾರಿಟಿಯನ್ನು ತಗೊಂಡು ನೀವು ಒಂದು ಕಮೆಂಟನ್ನು ಪಾಸ್ ಮಾಡಿ. ಸೊ ಇಲ್ಲಿ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ರಿಲೀಸ್ ಆಗಿರೋದಂತೂ 200% ನಿಜ. ಎಷ್ಟೋ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ಜಮಾ ಕೂಡ ಆಗಿದೆ, ಎಲ್ಲೋ ಒಂದಿಷ್ಟು ಜನ ಮಹಿಳೆಯರಿಗೆ. ಸೊ ಈಗ ಮೈಸೂರು ಅಂತ ತಗೊಂಡ್ರೆ ಮೈಸೂರಲ್ಲಿರೋರು ಎಲ್ಲರಿಗೂ ಬಂದಿದೆ ಅಂತ ನಾನು ಹೇಳಲ್ಲ, ಕೆಲವೊಂದಿಷ್ಟು ಜನಕ್ಕೆ ಬಂದಿದೆ, ಕೆಲವೊಂದಿಷ್ಟು ಜನಕ್ಕೆ ಬಂದಿಲ್ಲ. ಸೊ ಇದು ನಾನು ನಿಮಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇರೋದು. ಬರ್ದೇ ಇದ್ದರೂ ವರಿ ಮಾಡಬೇಡಿ. ನೀವು GST file ಮಾಡ್ತಾ ಇಲ್ಲ ಅಥವಾ ನಾವು ಟ್ಯಾಕ್ಸ್ ಪೇಯರ್, ನಮ್ಮ ಹಸ್ಬೆಂಡ್ ಕೂಡ ಮಾಡ್ತಾ ಇಲ್ಲ ಅಂದರೆ ಡೆಫಿನೆಟ್ಲಿ ಆಗಿ ವರಿ ಮಾಡಬೇಡಿ, ಡೆಫಿನೆಟ್ಲಿ ಆಗಿ ಹಣ ಜಮಾ ಮಾಡ್ತಾರೆ. ಯಾಕಂದರೆ ನಿಮ್ಗೆ ಗೊತ್ತಿದೆ, ಈಗ ಸ್ವಲ್ಪ ಬ್ಯುಸಿ ಆಗಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಯಾಕೆ ನೀವು ಕೇಳಿದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಮುಖ್ಯಮಂತ್ರಿಗಳು ಯಾರಾಗ್ತಾರೆ ಅನ್ನೋದು ಒಂದಿಷ್ಟು ಜನ ಗೊಂದಲ ಕೂಡ ಇದೆ. ಕೆಲವೊಂದಿಷ್ಟು ಜನಕ್ಕೆ ಸೊ ಸಿದ್ದರಾಮಯ್ಯ ಸರ್ ಆಗಬೇಕು ಅನ್ನೋದಿದೆ, ಇನ್ನು ಕೆಲವರಿಗೆ DK Shivakumar sir ಆಗಬೇಕು ಅನ್ನೋದಿದೆ. ಸೊ ನಿಮಗೆ ಯಾರಾಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನಾವು ಹೇಳಿದ ತಕ್ಷಣ ಖಂಡಿತ ಇವರೇ ಆಗ್ತಾರೆ ಅನ್ನೋದಲ್ಲ, ಬಟ್ ಜನರ ಒಪಿನಿಯನ್ ಕೂಡ ಒಂದು ಇಂಪಾರ್ಟೆಂಟ್ ಅಲ್ವಾ? ಆ ಒಂದು ಕಾರಣಕ್ಕೋಸ್ಕರ ಯಾರೇ ಆದ್ರೂ ಈಗ ಯೋಜನೆಗಳೆಲ್ಲವೂ ಕೂಡ ಬಂದಿದೆ, ಹಾಗೆ ಇನ್ನೂ ಕೂಡ ಸಾಕಷ್ಟು ಯೋಜನೆಗಳು ಬರುವಂಥದ್ದು ಪೆಂಡಿಂಗ್ ಇದೆ. ಹಾಗೇನೆ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಸಹಾಯ ಆಗಲಿ, ಎಲ್ಲ ಬೆಲೆಗಳು ಕೂಡ ಕಡಿಮೆ ಆಗಲಿ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಈ ವಿಚಾರಕ್ಕೆ ನೀವು ನೋಡೋದಾದ್ರೆ ಹೊರತುಪಡಿಸಿ ಇದು ಅದ್ರ ಗೊಂದಲದಲ್ಲಿ ಇರ್ಬೋದು, ಹಣ ಕೂಡ ಜಮಾ ಆಗ್ತದೆ, don't worry ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಇನ್ನು ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ 200% ಯಾರಿಗೂ ಕೂಡ ರಿಲೀಸ್ ಆಗಿಲ್ಲ. ಕೆಲವೊಂದು ಜನ ಒಂದು ಎರಡು ಮೆಸೇಜ್ ಹಾಕ್ತೀರಾ, ನಮಗೆ ಬಂದಿದೆ ನಮಗೆ ಬಂದಿದೆ ಅಂತ. ಯಾರು ಕೂಡ ಇದನ್ನ ಟ್ರಸ್ಟ್ ಮಾಡಕ್ ಹೋಗ್ಬೇಡಿ. ಸೊ ಇಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಅಂತ ಹಾಕಿರ್ತೀವಿ, ನೀವು ವಿಡಿಯೋನೇ ಓಪನ್ ಮಾಡಿರಲ್ಲ, ವಿಡಿಯೋನ ಓಪನ್ ಮಾಡಿ ಪೂರ್ತಿಯಾಗಿ ನೋಡಿರಲ್ಲ. Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಇನ್ನೂ ಕೂಡ ಯಾರ ಖಾತೆಗೆ ಜಮಾ ಆಗಿಲ್ಲ, ಅವರೆಲ್ಲರೂ ಕೂಡ ಮಸ್ಟ್ ಆ್ಯಂಡ್ should ಆಗಿ ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಅದರ ಜೊತೆಗೆ 24ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಕೂಡ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಹಾಗೆ ತುಂಬಾ ಜನ ಕೇಳ್ತಾ ಇದ್ದಿದ್ದು ಸುಕನ್ಯಾ ಸಮೃದ್ಧಿ ಯೋಜನೆ, ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಕೂಡ ಕ್ಲಿಯರ್ ಆಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ ನನ್ನ ಪೇಜ್ ಲಿಂಕನ್ನು ನಿಮಗೆ ಶೇರ್ ಮಾಡ್ತೀನಿ, ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಸಂಘ ಯೋಜನೆ ಆಲ್ರೆಡಿ ಪ್ರಾರಂಭವಾಗಿದೆ. ಯಾರಿಗಾದ್ರು ಸೇವಿಂಗ್ಸ್ ಮಾಡಬೇಕು ಅಂತ ಇದ್ರೆ ನಿಮ್ಮ ಹತ್ತಿರದಲ್ಲಿರುವಂಥ ಅಂಗನವಾಡಿ ಕೇಂದ್ರಗಳ ಯಾರು ಅಂಗನವಾಡಿ ಟೀಚರ್ಗಳಿರ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಪ್ರತಿ ತಿಂಗಳು ನೀವು 200 ರೂಪಾಯಿಂದ ಸೇವಿಂಗ್ಸ್ನ ಮಾಡ್ಬೋದು. ಸೊ ನಿಮಗೆ ಮುಂದಿನ ದಿನಗಳಲ್ಲಿ 3 ಲಕ್ಷದಿಂದ 30,000ದಿಂದ 3 ಲಕ್ಷದವರೆಗೂ ಲೋನ್ ಕೂಡ ಸಿಗತ್ತೆ. ಸರ್ ಯಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಆ ವಿಚಾರವನ್ನ ಬಿಡೋದಾದ್ರೆ ಸೊ ಇನ್ನು ನೆಕ್ಸ್ಟ್ ಬರುವಂತ ವಿಚಾರ ಏನಂತ ಅಂದ್ರೆ, ತುಂಬಾ ಜನ ಕೇಳ್ತಾ ಇದ್ರಿ ಕಡಿಮೆ ಗ್ರಾಮಲ್ಲಿರುವಂತಹ ಮಾಂಗಲ್ಯ ಚೈನ್ನ ತೋರಿಸಿ, ಬೆಳ್ಳಿ ಸರಗಳನ್ನ ತೋರಿಸಿ ಅಂತ. ಸೊ ನಾನು ಇವತ್ತಿನ ಸಂಜೆಯ ವಿಡಿಯೋದಲ್ಲಿ ಕಡಿಮೆ ಗ್ರಾಮಲ್ಲಿರುವಂತಹ 916 ಅಲ್ಲಿರುವಂತಹ ಮಾಂಗಲ್ಯ ಚೈನ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಜನಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಸೊ ನಾವು ಮಾಂಗಲ್ಯ ಚೈನ್ನ ಕಡಿಮೆ ಗ್ರಾಮಲ್ಲಿ ಡೈಲಿ ವೇರ್ ಮಾಡೋಕ್ಕೆ ಅಥವಾ 2 ಲೇಯರ್ ಮಾಂಗಲ್ಯ ಚೈನ್ಗಳನ್ನ ತಗೋಬೇಕು ಅಂತ. ಈಗಿನ ಬಂಗಾರದ ರೇಟ್ ಅಂತೂ ಡೇ ಬೈ ಡೇ ಜಾಸ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು, ಕಮ್ಮಿ ಅಂತೂ ಖಂಡಿತ ಆಗ್ತಾ ಇಲ್ಲ. ಸೊ ಈಗ ವೇಸ್ಟೇಜು ಕೂಲಿ ಎಲ್ಲ ಹಾಕಿದೆ 1 ಗ್ರಾಮಿಗೆ 12,000 12,500 ಮೇಲಾಗ್ತಾ ಇದೆ. ತುಂಬ ಜನಕ್ಕೆ ಈಗ ನ್ಯೂ ಇಯರ್ ಕೂಡ ಬರ್ತಾ ಇದೆ, ಏನಾದ್ರು ಒಂದು ಹೊಸದಾಗಿ ಒಂದು ಗೋಲ್ಡ್ ಪರ್ಚೇಸ್ ಮಾಡೋಣ ಅಂತ ಇರ್ತೀರಾ ಕೆಲವರು, ಅಥವಾ ಬೇರೆ ಏನಾದರೂ ತಗೋಬೇಕು ಅನ್ನೋದೊಂದು ಎಲ್ಲರೂ ಕೂಡ ಹೆಣ್ಮಕ್ಳು ಅಂದಮೇಲೆ ಸಾಮಾನ್ಯ, ಅಥವಾ ಈಗ ತಾಯಂದಿರಾಗಿದ್ರೆ ಡೆಫಿನೆಟ್ಲಿ ಮಗಂಗೋ ಮಗಳಿಗೋ ಏನಾದ್ರು ತಗೋಬೇಕು ಅನ್ನೋದು ಒಂದು ಸಾಮಾನ್ಯವಾಗಿರುತ್ತೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ನೀವು ಗೋಲ್ಡ್ ಅಥವಾ ಸಿಲ್ವರ್ ತಗೋಬೇಕು ಅಂತ ಇದ್ರೆ ಡೆಫಿನೆಟ್ಲಿ ಆಗಿ ಈ ಪೇಜನ್ನು ಮಸ್ಟ್ ಆ್ಯಂಡ್ should ಆಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಡೈಲಿ 2 ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮಾರ್ನಿಂಗ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಈವ್ನಿಂಗ್ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ನಿಮಗೆ ಡೈರೆಕ್ಟಾಗಿ ಲೈವ್ ಆಗಿ ಸಿಲ್ವರ್ ಜ್ಯುವೆಲರಿಗಳಾಗಿರ್ಬೋದು, ಹಾಗೆಯೇ ಗೋಲ್ಡ್ ಜ್ಯುವೆಲರಿಗಳಾಗಿರ್ಬೋದು ಲೈವ್ ಆಗಿ ಶೇರ್ ಮಾಡ್ಕೊತೀನಿ. ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ಅದನ್ನು ನಾನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮಿಸ್ ಮಾಡದೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿದ್ದೀರಂತ ಭಾವಿಸ್ತೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ರಿಲೀಸ್ ಆಗಿರೋದಂತೂ 100% ನಿಜ. ಎಷ್ಟೋ ಜನ ಮಹಿಳೆಯರಿಗೆ ಈ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ಜಮಾ ಆಗಿರೋದು ನಿಜ. ಸೊ ತುಂಬಾ ಜನ ಕಮೆಂಟ್ ಮಾಡ್ತೀರಾ, ಇಲ್ಲ ಇಲ್ಲ ಬಂದಿಲ್ಲ, ನೀವು ಹೇಳ್ತಿರೋ ಸುಳ್ಳು ಅಂತ. ದಯವಿಟ್ಟು ಈ ಕಮೆಂಟನ್ನು ಮಾಡೋಕ್ಕಿಂತ ಮುಂಚೆ ಎಷ್ಟೋ ಜನ ಕಮೆಂಟನ್ನು ಮಾಡಿರ್ತಾರೆ, ಇಲ್ಲ ನಮ್ಗೆ ರಿಸೀವ್ ಆಗಿದೆ, ನಿನ್ನೆ ಬಂತು, 2 ಡೇಸ್ ಆಯಿತು, ಇನ್ನೂ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ. ಒಂದ್ಸರಿ ಕಮೆಂಟ್ಗಳನ್ನ ಚೆಕ್ ಮಾಡಿ, ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರಾ ಜನ ಅಥವಾ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರಾ, ಅದನ್ನ ಫಸ್ಟ್ ಕ್ಲಾರಿಟಿಯನ್ನು ತಗೊಂಡು ನೀವು ಒಂದು ಕಮೆಂಟನ್ನು ಪಾಸ್ ಮಾಡಿ. ಸೊ ಇಲ್ಲಿ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ರಿಲೀಸ್ ಆಗಿರೋದಂತೂ 200% ನಿಜ. ಎಷ್ಟೋ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ಜಮಾ ಕೂಡ ಆಗಿದೆ, ಎಲ್ಲೋ ಒಂದಿಷ್ಟು ಜನ ಮಹಿಳೆಯರಿಗೆ. ಸೊ ಈಗ ಮೈಸೂರು ಅಂತ ತಗೊಂಡ್ರೆ ಮೈಸೂರಲ್ಲಿರೋರು ಎಲ್ಲರಿಗೂ ಬಂದಿದೆ ಅಂತ ನಾನು ಹೇಳಲ್ಲ, ಕೆಲವೊಂದಿಷ್ಟು ಜನಕ್ಕೆ ಬಂದಿದೆ, ಕೆಲವೊಂದಿಷ್ಟು ಜನಕ್ಕೆ ಬಂದಿಲ್ಲ. ಸೊ ಇದು ನಾನು ನಿಮಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇರೋದು. ಬರ್ದೇ ಇದ್ದರೂ ವರಿ ಮಾಡಬೇಡಿ. ನೀವು GST file ಮಾಡ್ತಾ ಇಲ್ಲ ಅಥವಾ ನಾವು ಟ್ಯಾಕ್ಸ್ ಪೇಯರ್, ನಮ್ಮ ಹಸ್ಬೆಂಡ್ ಕೂಡ ಮಾಡ್ತಾ ಇಲ್ಲ ಅಂದರೆ ಡೆಫಿನೆಟ್ಲಿ ಆಗಿ ವರಿ ಮಾಡಬೇಡಿ, ಡೆಫಿನೆಟ್ಲಿ ಆಗಿ ಹಣ ಜಮಾ ಮಾಡ್ತಾರೆ. ಯಾಕಂದರೆ ನಿಮ್ಗೆ ಗೊತ್ತಿದೆ ಈಗ ಸ್ವಲ್ಪ ಬ್ಯುಸಿ ಆಗಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಯಾಕೆ ನೀವು ಕೇಳಿದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಮುಖ್ಯಮಂತ್ರಿಗಳು ಯಾರಾಗ್ತಾರೆ ಅನ್ನೋದು ಒಂದಿಷ್ಟು ಜನ ಗೊಂದಲ ಕೂಡ ಇದೆ ಕೆಲವೊಂದಿಷ್ಟು ಜನಕ್ಕೆ. ಸೊ ಸಿದ್ದರಾಮಯ್ಯ ಸರೇ ಆಗಬೇಕು ಅನ್ನೋದಿದೆ, ಇನ್ನು ಕೆಲವರಿಗೆ DK Shivakumar sir ಆಗಬೇಕು ಅನ್ನೋದಿದೆ. ಸೊ ನಿಮಗೆ ಯಾರಾಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನಾವು ಹೇಳಿದ ತಕ್ಷಣ ಖಂಡಿತ ಇವರೇ ಆಗ್ತಾರೆ ಅನ್ನೋದಲ್ಲ, ಬಟ್ ಜನರ ಒಪಿನಿಯನ್ ಕೂಡ ಒಂದು ಇಂಪಾರ್ಟೆಂಟ್ ಅಲ್ವಾ? ಆ ಒಂದು ಕಾರಣಕ್ಕೋಸ್ಕರ ಯಾರೇ ಆದ್ರೂ ಈಗ ಯೋಜನೆಗಳೆಲ್ಲವೂ ಕೂಡ ಬಂದಿದೆ. ಹಾಗೆ ಇನ್ನೂ ಕೂಡ ಸಾಕಷ್ಟು ಯೋಜನೆಗಳು ಬರುವಂಥದ್ದು ಪೆಂಡಿಂಗ್ ಇದೆ. ಹಾಗೇನೆ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಸಹಾಯ ಆಗಲಿ, ಎಲ್ಲ ಬೆಲೆಗಳು ಕೂಡ ಕಡಿಮೆ ಆಗಲಿ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಈ ವಿಚಾರಕ್ಕೆ ನೀವು ನೋಡೋದಾದ್ರೆ ಹೊರತುಪಡಿಸಿ ಇದು ಅದರ ಗೊಂದಲದಲ್ಲಿ ಇರ್ಬೋದು, ಹಣ ಕೂಡ ಜಮಾ ಆಗ್ತದೆ, don't worry ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಇನ್ನು ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ 200% ಯಾರಿಗೂ ಕೂಡ ರಿಲೀಸ್ ಆಗಿಲ್ಲ. ಕೆಲವೊಂದು ಜನ ಒಂದು ಎರಡು ಮೆಸೇಜ್ ಹಾಕ್ತೀರ, ನಮಗೆ ಬಂದಿದೆ ನಮಗೆ ಬಂದಿದೆ ಅಂತ. ಯಾರು ಕೂಡ ಇದನ್ನ ಟ್ರಸ್ಟ್ ಮಾಡಕ್ ಹೋಗಬೇಡಿ. ಸೊ ಇಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಅಂತ ಹಾಕಿರ್ತೀವಿ, ನೀವು ವಿಡಿಯೋನೇ ಓಪನ್ ಮಾಡಿರಲ್ಲ, ವಿಡಿಯೋನ ಓಪನ್ ಮಾಡಿ ಪೂರ್ತಿಯಾಗಿ ನೋಡಿರಲ್ಲ.